ಎಲ್ಲರಿಗೂ ನಮಸ್ಕಾರ. ಕನ್ನಡಾಂಬೆ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಸನಾತನ ಕಾಲದಿಂದಲೂ mahabharata ಕತೆ ಹಾಗೂ ಅದರಲ್ಲಿ ಬರುವಂತಹ ಪಾತ್ರಗಳ ಬಗ್ಗೆ ಚರ್ಚೆಯಾಗುತ್ತಲೇ ಇದೆ. ಹಾಗಾದ್ರೆ ಮಹಾಭಾರತದ ಪಾತ್ರದಲ್ಲಿ ಅತಿ ಹೆಚ್ಚು ಕಷ್ಟ, ಅವಮಾನ, ನಿಂದನೆಗಳನ್ನ ಅನುಭವಿಸಿದ್ದು ಯಾರು ಎಂಬ ಪ್ರಶ್ನೆ ಬಂದಾಗ ಹಲವು ಪಾತ್ರಗಳು ಕಣ್ಣ ಮುಂದೆ ಬರುತ್ತದೆ. ಕೆಲವರು ಅತಿ ಹೆಚ್ಚು ನಿಂದನೆ ಅನುಭವಿಸಿದವರು Karna ಎನ್ನುತ್ತಾರೆ, ಇನ್ನು ಕೆಲವರು ಪಾಂಡವರು ಎನ್ನುತ್ತಾರೆ. ಆದರೆ ಇವರೆಲ್ಲರಿಗಿಂತಲೂ ಹೆಚ್ಚು ಕಷ್ಟವನ್ನ ಅನುಭವಿಸಿದವರು ಒಬ್ಬರು ಇದ್ದಾರೆ. ಅವರು ಯಾರು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳುವ ಒಂದು ಪುಟ್ಟ ಪ್ರಯತ್ನವನ್ನ ಮಾಡೋಣ. ಸ್ನೇಹಿತರೆ, ಈ ವಿಡಿಯೋವನ್ನ ಶುರು ಮಾಡೋದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಾವು ಅಪ್ಲೋಡ್ ಮಾಡುವಂತಹ ಪ್ರತಿಯೊಂದು ವಿಡಿಯೋಗಳನ್ನ ನೀವು ಮಿಸ್ ಮಾಡದೆ ನೋಡಬಹುದು. ಸ್ನೇಹಿತರೆ, ಮಹಾಭಾರತದ ಪಾತ್ರದಲ್ಲಿ ಅತಿ ಹೆಚ್ಚು ಕಷ್ಟ, ಅವಮಾನ, ನಿಂದನೆಗಳನ್ನ ಅನುಭವಿಸಿದ್ದು ಯಾರು ಎಂಬ ಪ್ರಶ್ನೆ ಬಂದಾಗ ಮೊದಲು ನಮ್ಮ ನಿಮ್ಮೆಲ್ಲರ ಕಣ್ಣ ಮುಂದೆ ಬರುವುದು ಮಹಾರಥಿ ದಾನವೀರ ಶೂರ Karna. ಹಾಗೆ ರಾಜಸಭೆಯಲ್ಲಿ ದ್ರೌಪದಿಯ ವಸ್ತ್ರಾಪಹರಣ, 12 ವರ್ಷ ವನವಾಸ ಹಾಗೂ 1 ವರ್ಷ ಅಜ್ಞಾತವಾಸವನ್ನ ಅನುಭವಿಸಿದ ಪಾಂಡವರು ಕೂಡ ನೆನಪಿಗೆ ಬರುತ್ತಾರೆ. ಆದರೆ ಮಹಾಭಾರತದ ಇತರ ಪಾತ್ರಗಳಿಗೆ ಮಿಡಿಯುವ ಮನಸ್ಸು ವಾಸುದೇವ ಕೃಷ್ಣರಿಗೇಕೆ ಮಿಡಿಯುವುದಿಲ್ಲ? ಹೌದು ಸ್ನೇಹಿತರೆ, ವಾಸುದೇವ ಸಾಕ್ಷಾತ್ ನಾರಾಯಣನ ಅವತಾರವಾಗಿದ್ದರೂ ಹುಟ್ಟಿನಿಂದಲೇ ಕಷ್ಟಗಳ ಜೊತೆ ಬೆಳೆಯುತ್ತಾ ಬಂದರು. ಜನಿಸಿದ ಮರುಕ್ಷಣದಿಂದಲೇ ತನ್ನ ಹೆತ್ತ ತಂದೆ ತಾಯಿಯರಿಂದ ದೂರವಾಗುತ್ತಾರೆ. ರಾಜ ಮನೆತನದಲ್ಲಿ ಜನನವಾಗಿದ್ದರೂ ಗೊಲ್ಲನೆಂಬ ಕಾರಣಕ್ಕಾಗಿ ನಿಂದನೆಗಳನ್ನ ಅನುಭವಿಸುತ್ತಾರೆ. ಅಧರ್ಮವನ್ನ ಅಳಿಸಿ ಧರ್ಮವನ್ನ ಸ್ಥಾಪನೆ ಮಾಡಲು ತನ್ನ ಸ್ವಂತ ಬಂಧುಗಳ ವಿರೋಧವನ್ನೇ ಕಟ್ಟಿಕೊಳ್ಳುತ್ತಾರೆ. ತನ್ನ ಬಂಧು ಬಾಂಧವರ ಸೌಖ್ಯವನ್ನೇ ಬಯಸುತ್ತಿದ್ದ ಶ್ರೀಕೃಷ್ಣರು ಪಾಂಡವರಿಗೋಸ್ಕರ ದೂತನಾಗಿ ಕೌರವರೊಡನೆ ಸಂಧಿ ಮಾಡಲು ಹೋಗುತ್ತಾರೆ. ಅಲ್ಲಿಯೂ ಕೂಡ ದುರ್ಯೋಧನನಿಂದ ತುಂಬು ಸಭೆಯಲ್ಲಿ ಗೊಲ್ಲನೆಂಬ ನಿಂದನೆಗೆ ಒಳಗಾಗಿ ಅವಮಾನಿತನಾಗುತ್ತಾರೆ. ಅದಲ್ಲದೆ ಮದಾಂಧ ದುರ್ಯೋಧನನು ಸಂಧಾನಕ್ಕೆಂದು ಬಂದಿದ್ದ ಶ್ರೀಕೃಷ್ಣರನ್ನ ಬಂಧಿಸಲು ಕೂಡ ಮುಂದಾಗುತ್ತಾನೆ. ಆದರೆ ಇವೆಲ್ಲವುಗಳನ್ನ ಮೆಟ್ಟಿ ನಿಂತ ವಾಸುದೇವ ಕೃಷ್ಣರು ಕುರುಕ್ಷೇತ್ರದಂತಹ ಮಹಾ ಸಂಗ್ರಾಮದಲ್ಲಿ ಧರ್ಮದ ಪರವಾಗಿದ್ದ ಪಾಂಡವರ ಪರ ನಿಂತು ಧರ್ಮಾತ್ಮರಾಗಿದ್ದ ಪಾಂಡವರನ್ನ ಯಾವುದೇ ಫಲಾಪೇಕ್ಷೆ ಇಲ್ಲದೆ ವಿಜಯಶಾಲಿಗಳನ್ನಾಗಿ ಮಾಡುತ್ತಾರೆ. ಕೊನೆಗೂ ಗಾಂಧಾರಿಯಿಂದ ಶಾಪವನ್ನ ಪಡೆದು ಯಾದವ ಕುಲವು ತನ್ನ ಕಣ್ಣೆದುರಲ್ಲಿಯೇ ಹೊಡೆದಾಡಿಕೊಂಡು ನಾಶವಾಗಿದ್ದನ್ನ ನೋಡುತ್ತಾರೆ. ಈ ಮೂಲಕ ತನ್ನ ಕುಟುಂಬವನ್ನ ಕಳೆದುಕೊಂಡು ಬಹಳ ನೋವನ್ನ ಅನುಭವಿಸುತ್ತಾರೆ. ಇವರು ಅಸ್ತ್ರ ಮಹಾಸ್ತ್ರಗಳನ್ನು ಹಾಗೂ ಅತಿರಥ ಮಹಾರಥರನ್ನ ಕಂಡಿದ್ದಲ್ಲದೆ ಸ್ವತಃ ಭಗವಂತನೇ ಆಗಿದ್ದರೂ ಕೂಡ ಕೇವಲ ಒಬ್ಬ ಬೇಡನ ಸಾಮಾನ್ಯ ಬಾಣದಿಂದ ತನ್ನ ಜೀವವನ್ನೇ ಕಳೆದುಕೊಳ್ಳುತ್ತಾರೆ. ಹೀಗೆ ಇಡೀ ಜೀವನ ಪರ್ಯಂತ ತನಗಾಗಿ ಯಾವುದೇ ಲಾಭಾಪೇಕ್ಷೆ ಮಾಡದೆ ಜೀವನದುದ್ದಕ್ಕೂ ಬೇರೆಯವರ ಹಿತವನ್ನೇ ಬಯಸುತ್ತಾರೆ. ಆದರೆ ಇಷ್ಟೆಲ್ಲ ಆದ ಮೇಲೂ ವಾಸುದೇವ ಕೃಷ್ಣರಿಗೆ ಸಿಕ್ಕ ಬಿರುದು ಕಪಟ ನಾಟಕ ಸೂತ್ರಧಾರಿ ಎಂದು. ಹೀಗೆ ಶ್ರೀಕೃಷ್ಣ ಸಾಕ್ಷಾತ್ ಭಗವಂತನಾಗಿದ್ದರೂ ತನ್ನ ಮಾನವ ಜನ್ಮವನ್ನ ಸಾರ್ಥಕಗೊಳಿಸುವಂತೆ ಜೀವಿಸಿದರು. ಆದರೆ ಮಹಾಭಾರತದ ಬೇರೆ ಬೇರೆ ಪಾತ್ರಗಳ ಬಗ್ಗೆ ಇರುವ ಕರುಣೆ, ಅನುಕಂಪ ಹಾಗೂ ಅವರಿಗೆ ಮಿಡಿಯುವ ಮನಸ್ಸು ಶ್ರೀಕೃಷ್ಣರಿಗೇಕೆ ಮಿಡಿಯುವುದಿಲ್ಲ? ಇದು ಒಂದು ಉತ್ತರವೇ ಇಲ್ಲದ ಪ್ರಶ್ನೆಯಾಗಿಯೇ ಉಳಿದು ಬಿಟ್ಟಿದೆ. ಸ್ನೇಹಿತರೆ, ಮಹಾಭಾರತದಲ್ಲಿ ನಿಮಗೆ ಯಾವ ಪಾತ್ರ ಇಷ್ಟ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಮಾಹಿತಿ ನಿಮಗೆ ಹೇಗನಿಸ್ತು? ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರಹದ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದ ಜೊತೆ ಮತ್ತೊಮ್ಮೆ ಸಿಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜೈ ಕನ್ನಡಾಂಬೆ.